ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ. ಎಂದಿನಂತೆ ಇವತ್ತು ಈ ದಿನ ಕೂಡ ಇನ್ನೊಂದು ವಿಚಾರದ ಬಗ್ಗೆ ತಿಳಿದುಕೊಳ್ಳೋಣ. ಸುಮಾರಷ್ಟು ನಮೂನೆಯ ಜಾತಕ ವಿಧಾನಗಳಿವೆ. ನಮ್ಮ ಭವಿಷ್ಯದ ಫಲಾಫಲಗಳನ್ನು ತಿಳಿದುಕೊಳ್ಳೋದಕ್ಕೆ ಕೆಲವರು ಕೆಲವು ರೀತಿಯ ಪದ್ಧತಿಗಳನ್ನು ಬಳಸ್ತಾರೆ. ನಿಮಗೆ ಎಲ್ಲ ಗೊತ್ತಿರುವಂತೆ ಪರಾಶರ ಪದ್ಧತಿ ಇದೆ, ಅಂದರೆ ವೈದಿಕ ಪದ್ಧತಿ, ಭೃಗುನಂದಿನಾಡಿ ಪದ್ಧತಿ ಇದೆ, ಜೈಮಿನಿ ಪದ್ಧತಿ ಇದೆ, ಹಾಗೆ ಕೃಷ್ಣಮೂರ್ತಿ ಪದ್ಧತಿ ಇದೆ, ಅಂದರೆ ಕೆ ಪಿ ನಕ್ಷತ್ರ ನಾಡಿ ಅಂತ ಕರೀತಾರೆ. ಹೀಗೆ ಹಲವಾರು ಪದ್ಧತಿಗಳಿವೆ. ಈ ಎಲ್ಲ ಪದ್ಧತಿಗಳಲ್ಲಿ ಯಾವ್ಯಾವ ರೀತಿ ಜಾತಕವನ್ನು ನೋಡಲಿಕ್ಕೆ ಬಳಸ್ತಾರೆ ಅನ್ನೋದನ್ನು ಈ ದಿನ ನಿಮಗೆ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಪರಾಶರ ಪದ್ಧತಿ. ಪರಾಶರ ಪದ್ಧತಿಯಲ್ಲಿ ಲಗ್ನ, ಪರಾಶರ ಪದ್ಧತಿಯಲ್ಲಿ ಲಗ್ನ, ನಂತರ ಚಂದ್ರ, ಆನಂತರ ರವಿ. ಲಗ್ನದಿಂದ ಇರುವಂತಹ ಹನ್ನೆರಡು ಮನೆಗಳಲ್ಲಿ ಲಗ್ನ ಎಲ್ಲಿರುತ್ತೋ ಅದು ಒಂದನೇ ಮನೆ, ಮೊದಲನೇ ಮನೆ ಅಂಥೇಳಿ ಆ ಮನೆಯಿಂದ ವಿವಿಧ ರೀತಿಯ ಫಲಗಳನ್ನು ಪರಾಶರ ಪದ್ಧತಿಯಲ್ಲಿ ನೋಡ್ತಾರೆ. ಲಗ್ನ ಆದ ನಂತರ ಚಂದ್ರ, ಚಂದ್ರ ಇರುವಂಥದ್ದು ರಾಶಿ. ಆ ರಾಶಿಯ ಮುಖಾಂತರ ಫಲಾಫಲಗಳನ್ನು ಯೋಚನೆ ಮಾಡಿ ತಿಳಿಸ್ತಾರೆ. ಮೂರನೇದಾಗಿ ರವಿ. ರವಿ ಅಂತಂದರೆ ಈಗ ಲಗ್ನ ಎಂದರೆ ಸ್ವತಃ ಆ ವ್ಯಕ್ತಿ, ಚಂದ್ರ ಅಂದರೆ ಆತನ ಮನಸ್ಸು, ರವಿ ಅಂತಂದರೆ ಒಂದು ಜೀವ, ಆತ್ಮ. ಈ ವ್ಯಕ್ತಿ, ಮನಸ್ಸು, ಆತ್ಮ ಇವುಗಳ ಮುಖಾಂತರ ಪರಾಶರ ಪದ್ಧತಿಯಲ್ಲಿ ಭವಿಷ್ಯವನ್ನು ನುಡಿತಾರೆ. ಇದು ಒಂದು ಪದ್ಧತಿಯಾಯಿತು. ಇದರ ನಂತರ ಭೃಗುನಾ ಭೃಗುನಂದಿ ನಾಡಿ ಪದ್ಧತಿಯಲ್ಲಿ ಯಾವ ರೀತಿ ನೋಡ್ತಾರೆ ಅಂತಂದರೆ, ಭೃಗುನಂದಿ ನಾಡಿಯಲ್ಲಿ ಮುಖ್ಯವಾಗಿ ಕಾರಕಗಳು, ಭೃಗುನಂದಿ ನಾಡಿಯಲ್ಲಿ ಕಾರಕಗಳನ್ನು ತೆಗೆದುಕೊಂಡು ಕಾರಕರುಗಳನ್ನ ತೆಗೆದುಕೊಂಡು ಆ ಜ್ಯೋತಿಷ್ಯವನ್ನು ಹೇಳ್ತಾರೆ. ಕಾರಕರುಗಳು ಏನು? ತಂದೆ ಅಂದರೆ ರವಿ, ತಾಯಿ ವಿಷಯ ನೋಡಬೇಕು ಅಂದಾಗ ಚಂದ್ರ, ಮಕ್ಕಳು ಮಕ್ಕಳ ವಿಚಾರ ನೋಡಬೇಕು ಅಂದಾಗ ಗುರು, ಹೆಂಡತಿ ವಿಚಾರ ನೋಡುವಾಗ ಶುಕ್ರ ಪ್ಲಸ್ ಕುಜ. ದುಡಿಮೆ ನೋಡಬೇಕು ಅಂದಾಗ ದುಡಿಮೆ ಅಥವಾ ಉದ್ಯೋಗ ಉದ್ಯೋಗ ಶನಿಯನ್ನು ನೋಡ್ತಾರೆ. ಹಣ ನೋಡಬೇಕು ಅಂದಾಗ ಹಣಕ್ಕಾಗಿ ಬುಧ ಮತ್ತು ಗುರು. ಈ ರೀತಿ ಕಾರಕರುಗಳನ್ನು ಇಟ್ಟುಕೊಂಡು ಅವುಗಳನ್ನು ಲಗ್ನ ಮಾಡಿ, ಈ ಗ್ರಹಗಳು ಎಲ್ಲಿದೆಯೋ ಅಲ್ಲನ್ನು ಲಗ್ನವನ್ನಾಗಿ ಮಾಡಿಕೊಂಡು ಅಲ್ಲಿಂದ ಎಲ್ಲ ವಿಷಯಗಳನ್ನು ತಿಳಿದು ನೋಡುವಂಥದ್ದೇ ಭೃಗುನಂದಿ ನಾಡಿ ಪದ್ಧತಿ. ಇದಾದ ನಂತರ ಜೈಮಿನಿ ಪದ್ಧತಿ. ಜೈಮಿನಿ ಪದ್ಧತಿಯಲ್ಲಿ ಏನಾಗುತ್ತೆ ಅಂದರೆ, ಗ್ರಹಗಳನ್ನು ಏಳು ಕಾರಕರನ್ನಾಗಿ ಮಾಡ್ತಾರೆ. ಆತ್ಮಕಾರಕ, ಅಮಾತ್ಯಕಾರಕ, ಧಾರಾಕಾರಕ, ಪುತ್ರಕಾರಕ, ಮಾತೃಕಾರಕ, ಈ ರೀತಿಯಲ್ಲಿ ಏಳು ಜನ ಕಾರಕರಿರ್ತಾರೆ. ಯಾವ ವಿಷಯನ ನೋಡಬೇಕೋ ಆ ಕಾರಕರನ್ನು ನೋಡಿಕೊಂಡು ಹೇಳ್ತಾರೆ. ಇಲ್ಲಿ ದೃಷ್ಟಿಗಳು ಸ್ವಲ್ಪ ವಿಭಿನ್ನವಾಗಿರುತ್ತೆ. ದೃಷ್ಟಿಗಳು ಗ್ರಹದಿಂದ ಗ್ರಹಕ್ಕೆ ದೃಷ್ಟಿ ಇರೋದಿಲ್ಲ, ರಾಶಿಯಿಂದ ರಾಶಿಗೆ ದೃಷ್ಟಿಗಳಿರ್ತವೆ. ಒಂದು ರಾಶಿ ತನ್ನ ಅಕ್ಕಪಕ್ಕದ ರಾಶಿಗಳನ್ನು ಬಿಟ್ಟು ಬೇರೆ ರಾಶಿಗಳನ್ನು ಅದು ದೃಷ್ಟಿಸುತ್ತೆ. ಅದೇ ರೀತಿಯಲ್ಲಿ ಆ ದೃಷ್ಟಿಯನ್ನು ಗಣನೆಗೆ ತೆಗೆದುಕೊಂಡು ಜೈಮಿನಿಯಲ್ಲಿ ಭವಿಷ್ಯಗಳನ್ನು ನುಡಿಲ ನುಡಿತಾರೆ. ಈ ರೀತಿ ಜೈಮಿನಿ ಪದ್ಧತಿ ನಮಗೆ ಭವಿಷ್ಯವನ್ನು ಸೂಚಿಸೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಇನ್ನೊಂದು ಕೆ ಪಿ ಪದ್ಧತಿ.
ಕೆ ಪಿ ಪದ್ಧತಿಯಲ್ಲಿ ಲಗ್ನವೇ ಪ್ರಧಾನ. ಲಗ್ನವನ್ನು ಇಟ್ಕೊಳ್ತಾರೆ. ಲಗ್ನದ ನಂತರ ಪ್ರತಿ ಮನೆಯ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿ. ಜೈಮಿನಿ ಪದ್ಧತಿಯಲ್ಲಿ ಲಗ್ನ ಪ್ರಧಾನ. ಅನಂತರ ಪ್ರತಿ ಮನೆಯ ಹನ್ನೆರಡು ಮನೆಯ ಇರುವಂಥದ್ದು ಹನ್ನೆರಡು ಮನೆಗಳು. ಆ ಹನ್ನೆರಡು ಮನೆಯ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರ ಉಪನಕ್ಷತ್ರಾಧಿಪತಿ, ಸ್ಟಾರ್ ಲಾರ್ಡ್, ಸಬ್ ಲಾರ್ಡ್ ಇವುಗಳನ್ನು ಪ್ರಧಾನವಾಗಿಟ್ಟುಕೊಂಡು ಅವುಗಳ ಮುಖಾಂತರ ಮುಂದೆ ನಡೆಯುವ ಭವಿಷ್ಯವನ್ನು ತಿಳಿಸ್ತಾರೆ. ಇಲ್ಲಿ ಗ್ರಹಗಳ ಡಿಗ್ರಿ ಅತಿ ಮುಖ್ಯವಾಗಿ ಕೆಲಸ ಮಾಡ್ತದೆ. ಈ ರೀತಿಯಲ್ಲಿ ಕೆ ಪಿ ಪದ್ಧತಿಯಿಂದ ಭವಿಷ್ಯವನ್ನು ನೋಡಿಬೋದಾಗಿದೆ. ಇನ್ನು ಇವಿಷ್ಟೇ ಅಲ್ಲದೆ ಇನ್ನೂ ಒಂದು ಪದ್ಧತಿ ಜಾರಿಯಲ್ಲಿದೆ, ಚಾಲ್ತಿಯಲ್ಲಿದೆ. ಬಹಳಷ್ಟು ಜನರಿಗೆ ಈ ಪದ್ಧತಿ ತಿಳಿದಿರ್ಬೋದು, ಇನ್ನು ಕೆಲ ಕೆಲವರಿಗೆ ತಿಳಿಯದೇ ಇರ್ಬೋದು. ಆದರೆ ನಾನೀಗ ಆ ಪದ್ಧತಿಯನ್ನು ತಿಳಿಸ್ತಾ ಇದ್ದೇನೆ. ಅದು ಏನಪ್ಪ ಅಂತಂದರೆ A L P A L P ಜ್ಯೋತಿಷ್ಯ. ಎ ಎಲ್ ಪಿ ಜ್ಯೋತಿಷ್ಯ ಅಂತ ಕರೀತಾರೆ. ಅಂದರೆ ಅಕ್ಷತಾ ಲಗ್ನ ಪದ್ಧತಿ ಜ್ಯೋತಿಷ್ಯ. ಅಕ್ಷತಾ ಲಗ್ನ ಪದ್ಧತಿ ಜ್ಯೋತಿಷ್ಯ ಅಂಥೇಳಿ ಇದಕ್ಕೆ ಕರೀತಾರೆ. ನೀವು ಪ್ಲೇಸ್ಟೋರಿಗೆ ಹೋಗಿ ಎ ಎಲ್ ಪಿ ಜ್ಯೋತಿಷ್ಯ ಅಂತ ಹೊಡೆದ್ರೆ ಆ ಆ್ಯಪ್ ನಿಮಗೆ ಸಿಗುತ್ತೆ, ಬೇಕಿದ್ರೆ ನೋಡ್ಬೋದು. ಈ ಪದ್ಧತಿಯಲ್ಲಿ ಭವಿಷ್ಯವನ್ನು ನೋಡುವಂತಹ ಕ್ರಮ ಹೇಗಿರುತ್ತೆ ಅಂತಂದರೆ, ಇದು ಕೂಡ ಲಗ್ನದಿಂದಲೇ ನೋಡೋದು, ಆದರೆ ಜನ್ಮ ಲಗ್ನದಿಂದ ಅಲ್ಲ. ಉದಾಹರಣೆಗೆ ಜನ್ಮ ಲಗ್ನ ಮೇಷ ಅಂತ ಇಟ್ಕೊಂಡ್ರೆ ಇದು ಕೇವಲ ಹತ್ತು ವರ್ಷ ಅಷ್ಟೇ, ಪ್ರತಿ ವ್ಯಕ್ತಿಗೆ ಹತ್ತು ವರ್ಷ ಮಾತ್ರ ಈ ಲಗ್ನ ಇರುತ್ತೆ. ಈ ಲಗ್ನದಿಂದ ನೋಡ್ತಾರೆ. ಹತ್ತು ವರ್ಷ ನಂತರ ಲಗ್ನ ಬದಲಾವಣೆ ಆಗುತ್ತೆ, ಇಲ್ಲಿಗೆ ಬರುತ್ತೆ. ಹಾಗೆ ಒಟ್ಟು ನೂರ ಇಪ್ಪತ್ತು ವರ್ಷ, ಒಬ್ಬ ಮನುಷ್ಯನ ಆಯುಸ್ಸು ನೂರ ಇಪ್ಪತ್ತು ವರ್ಷ. ಹಾಗೆಯೇ ಪ್ರತಿ ರಾಶಿಗೂ ಹತ್ತತ್ತು ವರ್ಷ ಕೊಟ್ಟು ಅದನ್ನು ಲಗ್ನ ಅಂತ ಮಾಡ್ತಾರೆ. ಹತ್ತು ವರ್ಷದ ನಂತರ ಆತನ ಲಗ್ನ ಬೇರೆ ಆಗುತ್ತೆ. ಬೇರೆ ಆದ ನಂತರ ಆ ಲಗ್ನದಿಂದ ಭವಿಷ್ಯವನ್ನು ಹೇಳುವಂತಹ ಪದ್ಧತಿ ಇದು ಎ ಎಲ್ ಪಿ ಜ್ಯೋತಿಷ್ಯ ಪದ್ಧತಿ ಅಂತೇಳಿ. ಲಗ್ನವನ್ನು ಗುರುತು ಮಾಡುವಾಗ ಲಗ್ನ ಎಷ್ಟು ಡಿಗ್ರಿಯಲ್ಲಿದೆ ಅನ್ನುವಂಥದ್ದು ಅತಿ ಮುಖ್ಯ. ಅಕಸ್ಮಾತ್ ಹದಿನೈದು ಡಿಗ್ರಿ ಇತ್ತು ಅಂತಂದರೆ ಅಲ್ಲಿಗೆ ಐದು ವರ್ಷ ಮಾತ್ರ ಇಲ್ಲಿ ಲಗ್ನ ಇರುತ್ತೆ. ಹದಿನೈದು ಡಿಗ್ರಿಯಿಂದ ಮೂವತ್ತು ಡಿಗ್ರಿ, ಪ್ರತಿ ರಾಶಿಗೂ ಮೂವತ್ತು ಡಿಗ್ರಿ, ಮೂವತ್ತು ಡಿಗ್ರಿ ಅಂದರೆ ಹತ್ತು ವರ್ಷ. ಅದರಲ್ಲಿ ಹದಿನೈದು ಡಿಗ್ರಿ ಕಳೆದಿದೆ ಲಗ್ನ ಅಂತಂದರೆ ಇನ್ನು ಉಳಿದಿರೋದು ಹದಿನೈದು ಡಿಗ್ರಿ. ಹಾಗಾಗಿ ಐದು ವರ್ಷ ಮಾತ್ರ ಆ ಲಗ್ನ ಜನ್ಮ ಲಗ್ನ ಇರುತ್ತೆ. ನಂತರ ಹತ್ತು ಹತ್ತು ವರ್ಷ ಅದರ ಮುಂದಿನ ಲ ರಾಶಿಗೆ ಲಗ್ನ ಆಗಿ ಅಲ್ಲಿಂದ ಭವಿಷ್ಯಗಳನ್ನು ನೋಡಿ ಹೇಳುವಂತಹ ಪದ್ಧತಿ ಈ ಎ ಎಲ್ ಪಿ ಜ್ಯೋತಿಷ್ಯ ಪದ್ಧತಿ. ಪ್ಲೇಸ್ಟೋರಿಗೆ ಹೋಗಿ ಎ ಎಲ್ ಪಿ ಜ್ಯೋತಿಷ್ಯ ಅಂತ ಹೊಡೆದ್ರೆ ನಿಮಗೆ ಅದು ಓಪನ್ ಆಗುತ್ತೆ. ನೀವು ಅದರಲ್ಲಿ ಉಳಿದ ವಿಚಾರಗಳನ್ನು ನೀವು ತಿಳ್ಕೊಬೋದಂತೆ ಹೇಳ್ತಾ ಈ ದಿನದ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ.